ದೇಶವನ್ನ ಅಹಿಂಸಾತ್ಮಕವಾಗಿ ನಾವು ತಕೊಂಡೋಗಕ್ ಸಾಧ್ಯ ಇಲ್ವಾ? ಅದು ಇದೆ. ಅದೇ ನಮ್ಮ ನಾಡಿನ, ನಮ್ಮ ದೇಶದ ಒಂದು ಸಾಂಸ್ಕೃತಿಕ ಒಂದು ಚಿಂತನೆ, ಆಲೋಚನೆ, ಬದುಕು. ನಮ್ಮ ಸಂವಿಧಾನದಲ್ಲೇ ಎಲ್ಲವೂ ಇದೆಯಲ್ಲ, ಮತ್ತಿನ್ಯಾವ ಕಾನೂನನ್ನ ಈ ದೇಶದಲ್ಲಿ ಬರೀಲಿಕ್ಕೆ ಹೊರಡಬೇಕು ನಾವು? ಏನಿಲ್ಲ ಸಂವಿಧಾನದಲ್ಲಿ, ಹುಡುಕಿ ಹೇಳಿ. ಸಂವಿಧಾನದ ಮೂಲವನ್ನೇ ತಿರ್ಚೋ ಕೆಲಸ ಮಾಡಬೇಡಿ. ಮಾಡಿದ್ರೆ ಬಿಡಲ್ಲ, ಮಾಡಿದ್ರೆ ಬಿಡಲ್ಲ, ಮಾಡಕ್ ಸಾಧ್ಯ ಇಲ್ಲ. ಯಾವುದನ್ನ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡ್ಬೇಕು ನೀವು? ಹೇಳ್ಕೊಡ್ತೀವಿ ನಾವು. ಈ ನೆಲದಲ್ಲಿ ರೈತನ ಹೆಸರು, ದಲಿತರ ಹೆಸರು, ಅಲ್ಪಸಂಖ್ಯಾತರು, ಮಹಿಳೆಯರು, ಕಾರ್ಮಿಕರು, ಬೀದಿ ಬದಿ ಜನ, ಬಡತನದ ಬೇಗೆಯಲ್ಲಿ ಬೆಂದು ಸಾಯ್ತಾ ಇರೋ ಜನ, ನಾವು ಬರ್ಕೊಡ್ತೀವಿ ನೀವೇನ್ ಬದಲಾವಣೆ ಮಾಡ್ಬೇಕಂತ. ನೀವಲ್ಲ ಅದನ್ನ ಬದಲಾವಣೆ ಮಾಡೋರು. ನೀವೇನ್ ಮಾಡ್ಬೇಕು ಹೇಳ್ತೀವಿ ಕೇಳಿ, ಬರ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಸ್ವಾಮಿನಾಥನ್ ವರದಿ ಜಾರಿ ಆಯ್ತಲ್ಲ, ಜಾರಿಗೆ ತಂದ್ರ ಚರ್ಚೆ ಮಾಡಿದೀರಾ ಸಂಸತ್ತಲ್ಲಿ? ನೀವು ಚರ್ಚೆ ಮಾಡಿ, ಸ್ವಾಮಿನಾಥನ್ ವರದಿ ಚರ್ಚೆ ಮಾಡಿ. ನಿಮ್ಮ ಯಾವ ಯೋಜನೆಗಳು ಕೂಡ ಬಹುತೇಕ ನಮಗ್ ಬೇಕಾಗೋದೇ ಇಲ್ಲ. ಸಂಸತ್ತಲ್ಲಿ ಕೃಷಿ ಕಾಯ್ದೆಗಳನ್ನ ರದ್ದುಪಡಿಸಿದ್ದೇವೆ, ಹಿಂಪಡೆದಿದ್ದೇವೆ. ನಾವು ರೈತರು ವರ್ಷಗಟ್ಟಲೆ ಸಾವು ನೋವು, ಬಿಸಿಲು, ಮಳೆ ಎಲ್ಲವನ್ನೂ ಲೆಕ್ಕಿಸದೆ ಹೋರಾಟ ಮಾಡಿದ್ದಕ್ಕೆ ಹಿಂಪಡೆದಿದ್ದೇವೆ ಅಂತ ಹೇಳಿದ್ದೀರಿ. ಅದನ್ನ ಕೇಳ್ಕೊಂಡು ನಾವು ಹಿಂಗೆ ಕೂತಿದೀವಿ. ಕ್ಷಮಿಸಿ ಸಂಸದರುಗಳೇ, ಎದ್ದೇಳಿ, ಎಚ್ಚರ ಮಾಡ್ಕೊಳ್ಳಿ. ಈ ಕೃಷಿ ಕಾಯ್ದೆಗಳ ಬಗ್ಗೆ ಚರ್ಚೆ ಮಾಡಿದ್ದೀರಾ? ಒಳಗೆ ಅಂಗೀಕಾರ ಮಾಡ್ಕೊಂಡಿದ್ದೀರಾ? ಇಲ್ಲ. ಮತ್ತೀ ಯಾಕೆ ಕಣ್ಣೊರೆಸುವ ಆಟ? ಇದನ್ನ ಹೇಳ್ತೀವಿ ಕೇಳಿ, ಬರ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಹಾಗಿರುವಾಗ ನೀವು ಜಾತೀಯತೆ ಅಂತ ಮಾತಾಡ್ತೀರಿ. ಎಲ್ಲರೂ ಎಲ್ಲರೂ ಜಾತಿನೇ ತುಂಬಿಕೊಂಡಿದೆ ನಿಮ್ ತಲೆಲೆಲ್ಲ. ಜಾತಿ ಹೆಸರಲ್ಲಿ ಇವತ್ತು ಕೂಡ ದೇವಸ್ಥಾನಗಳಿಗೆ ನಾನ್ ದೇವ್ರು ನಂಬಲ್ಲ, ಕಟ್ಟಡ ಕಲ್ಲಿಂದು, ಕೂತಿರೋ ಕಲ್ ದೇವ್ರು ಕಲ್ಲೇ, ಸಿಮೆಂಟ್ ಮದ್ ಮಧ್ಯೆ ಮೆತ್ಕೊಂಡಿದೆ, ಹತ್ತೋಗ ಚಪ್ಪಡಿ ಹಾಕೊಂಡಿದೀವಿ, ಕಿಟಕಿಗೆ ಒಂದಿಷ್ಟು ತಂತಿ ಬಡ್ದಿದೀವಿ. ಆ ಕಟ್ಟಡದೊಳಗಡೆ ಹೋಗ್ಲಿಕ್ಕೆ ಯಾಕೆ ಜಾತಿಯ ಹೆಸರು ತೊಲಗಿಸಿ ಅದನ್ನ ನೋಡೋಣ.
ಹೋಗಿ ಎಲ್ಲರೂ ಎಲ್ಲ ಗುಡಿಗಳಿಗೂ, ಎಲ್ಲ ಮಂದಿರಗಳಿಗೂ, ಎಲ್ಲ ಮಸೀದಿಗಳಿಗೂ, ಎಲ್ಲ ಸ್ಥಳಕ್ಕೂ ಹೋಗೋಣ ನಡೀರಿ. ಇದನ್ನ ಹೇಳ್ತೀವಿ ಕೇಳಿ, ಬರ್ಕೊಳ್ಳಿ. ಈ ದೇಶ ಕಟ್ಟೋದು ಅನಕ್ಷರಸ್ಥರಿಗೂ ಗೊತ್ತಿದೆ, ದೇಶನ ನಡ್ಸ್ಕೊಂಡು ಹೋಗೋದು ಗೊತ್ತಿದೆ. ನಿಮ್ ಈ ಗೋಮುಖ ವ್ಯಾಘ್ರದ ನಾಟಕಕಾರರ ಬಣ್ಣದ ಬದುಕಿನ ಚಿತ್ರ ನಮಗ್ ಬೇಕಿಲ್ಲ, ಒಪ್ಪೋದಿಲ್ಲ, ನಾವು ಸಹಿಸೋದಿಲ್ಲ. ಕತ್ತರಿಸಾಕ್ತೀವಿ ನಿಮ್ಮ ನಾಲಿಗೆಯನ್ನ, ನಿಮ್ಮ ನಡೆಯನ್ನ, ನಿಮ್ಮ ನುಡಿಯನ್ನ. ಎಚ್ಚರಿಕೆಗಾಗಿ ಈ ಸಭೆ, ಈ ವೇದಿಕೆ ಬೇಕಿತ್ತು ಮಂಡ್ಯದಲ್ಲಿ, ಈ ನಾಡಿನಲ್ಲಿ ಬೇಕಿತ್ತು, ಕರ್ನಾಟಕದಲ್ಲಿ ಬೇಕಿತ್ತು, ದೇಶದ ಉದ್ದಗಲಕ್ಕೂ ಬೇಕಿತ್ತಿದು ಈ ವೇದಿಕೆ. ನಾವು ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ ಅಂತ ಎರಡು ವೇದಿಕೆಗಳನ್ನ ನೋಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ನಾವು ನೋಡಕ್ ಶುರು ಮಾಡ ಐವತ್ತು ದಶಕಗಳಾಯ್ತು. ಯಾಕೆಂದ್ರೆ ಬುದ್ಧಿ ಬಂದಿದ್ ನನಗೆ ಐವತ್ತು ದಶಕದಲ್ಲಿ. ಅಷ್ಟರಲ್ಲಿ ಇನ್ನೂ ನಡೆದಾಡ್ತಿದ್ದೆ, ಗೊತ್ತಿರ್ಲಿಲ್ಲ. ಎಚ್ಚರಾಗಿ ಇದು ಹೌದು ಇದು ಅಲ್ಲ ಅಂದಿದ್ದು ಐವತ್ತು ದಶಕ. ಹೋರಾಟ, ಬೀದಿ ಚಳವಳಿ, ನಾವಿಲ್ಲಿ ಕುಳಿತಿರೋರಿಗೆಲ್ಲ ನಾಲ್ಕು ದಶಕಗಳ ಮೇಲೆ ಮೀರೋಗಿದೆ. ಯಾರು ಸ್ವಾಮಿ ಅಜ್ಞಾನಿಗಳು? ಬೀದಿಲಿ ಹೋರಾಟ ಮಾಡೋರು ಯಾರವರು? ಈ ನಾಡನ್ನ ಕಟ್ತಾ ಇರೋರು, ಕಟ್ಟಿರೋ ನಾಡನ್ನ ಉಳಿಸ್ತಾ ಇರೋರು, ಮತ್ತೆ ಭದ್ರತೆಗಾಗಿ ಜೀವವನ್ನ ತ್ಯಾಗ ಮಾಡ್ತಿರೋರು. ಆತ್ಮಹತ್ಯೆ ರೈತರು ಮಾಡ್ಕೊಳ್ತಿದ್ದಾರೆ. ರೈತರಂದ್ರೆ ಭೂಮಿ ಇಟ್ಟಿರೋರಲ್ಲ, ಭೂಮಿ ನಂಬಿ ಬದುಕವ್ರು ಎಲ್ಲರೂ ರೈತರೇ. ಬಡತನಕ್ಕೆ ನೀನ್ ಸತ್ರೆ ನೀನು ರೈತನೇ. ಕೂಲಿ ಸರಿಯಾಗಿ ಸಿಗ್ಲಿಲ್ಲ, ನಿನ್ ಕುಟುಂಬ ಬೀದಿಲಿ ನಿಂತಿದೆ, ಅಕ್ಕಿ ಸರಿಯಾಗಿ ಸಿಗ್ಲಿಲ್ಲ, ಸಾಹಿತ್ಯ, ನೀನು ರೈತನೇ. ಹೆಣ್ಣು ಮಕ್ಕಳು ಒಂದ ಎರಡ ಅನುಭವಿಸ್ತಿರೋದು. ನಿಮಗೆಲ್ಲ ಈ ಸಮಾಜದಲ್ಲಿ ಮಹಿಳೆ ವಸ್ತು ಒಪ್ಕೊಳ್ತೀವ ನಾವು? ಒಪ್ಕೊಳ್ತದ ನಾಗರಿಕ ಸಮಾಜ? ಈ ಸಭೆನೇ ಕೇಳೋಣ ನಾವೇ, ಮಹಿಳೆ ವಸ್ತು ಆಗಿದೆ, ಒಪ್ಕೊಳ್ಳೋಣ? ಒಪ್ಲಿಕ್ ಸಾಧ್ಯ ಇಲ್ಲ. ನೀವು ಮಾಡ್ತಾ ಇದ್ದೀರಿ ಅದನ್ನ ಮಹಿಳೆ ವಸ್ತು ಅಂತ ಬೆತ್ತಲೆ ಮಾಡಿಸ್ತಾ ಇದ್ದೀರಿ ಬೀದಿನಲ್ಲಿ. ಹೆಣ್ಣು ಮಗುಗೆ, ಸಣ್ಣ ಮಗುಗೆ, ಒಂದು ವರ್ಷದ ಮಗುಗೆ ನಡುವಿನಿಂದ ಕೆಳಗಡೆ ಬಟ್ಟೆ ಹಾಕದೆ ಹೋದ್ರೆ ತಕ್ಷಣ ನಾವೇನ್ ಹೇಳ್ತೀವಿ ಹೆಣ್ಣು ಮಗುಗೆ? ಹೇ, ಮೊದಲು ಬಟ್ಟೆ ಹಾಕುವ ಮಗುಗೆ. ಯಾಕೆ ಅಂದ್ರೆ ಹೆಣ್ಣು ಮಗು, ಹೆಣ್ಣು ಮಗು ಒಂದು ಅಂಗಾಂಗದ ಒಂದೇ ಒಂದು ಬದಲಾವಣೆಗಾಗಿ ಅವಳು ಹೆಣ್ಣು. ಅದೇ ಒಂದು ಅಂಗಾಂಗದ ಒಂದು ಸಣ್ಣ ಬದಲಾವಣೆಗಾಗಿ ಗಂಡು. ಗಂಡು ಮಗುಗೆ ನಾವು ಬಟ್ಟೆ ಹಾಕೋನ್ನಲ್ಲ ಬೇಗ. ಯಾಕೆಂದ್ರೆ ಹೆಣ್ಮಗು ಮುಚ್ಚಮ್ಮ ಅಂತೀವಿ. ಯಾಕೆಂದ್ರೆ ಈ ಸಮಾಜ, ಈ ದೇಶದೊಳಗೆ ನಡೀತಿರುವ ಕೃತ್ಯಗಳು ಆ ಮಟ್ಟದ್ದು. ಈ ಹಿಂಸೆ ಇದೆಯಲ್ಲ, ಈ ಹಿಂಸೆ ಇದೆಯಲ್ಲ, ಅದು ತಪ್ಪಬೇಕು ನಮ್ಮ ದೇಶದಲ್ಲಿ. ಅದಕ್ಕಾಗಿ ನಾವು ಅಹಿಂಸಾ ಮಾರ್ಗ ಬೇಕು ಅಂತ ಹೇಳ್ತಿರೋದು. ಅದೇ ಹೆಣ್ಣು ಮಗುನ ದೌರ್ಜನ್ಯ ಮಾಡ್ತೀರಿ, ವಿನಾಕಾರಣ ದೌರ್ಜನ್ಯ ಮಾಡ್ತೀರಿ. ನಿಮ್ಮ ಕೈಗೆ ಕೋಲ್ ಬರುತ್ತೆ, ಬೆಲ್ಟ್ ಬರುತ್ತೆ, ಲಾಠಿ ಬರುತ್ತೆ, ಚಾಕು ಚೂರಿ ಬರುತ್ತೆ, ಸೀಮೆ ಎಣ್ಣೆ ಬೆಂಕಿ ಪಟ್ನ ಬರುತ್ತೆ. ಯಾಕೆ ಯಾಕೆ ಇದನ್ನ ಸರಿಪಡಿಸಿ ತಿದ್ದಿ, ಅದಕ್ಕೆ ನೀವು ಬುದ್ಧಿ ಕಲಿಸಿ.
ಅದೇ ಹೆಣ್ಣು ಮಗುನ ನೀವೇನ್ ಮಾಡ್ತಾ ಇದ್ದೀರಿ? ಮುಖ್ಯ ವಿಷಯವಾಗಿ ನಾನು ಮಾತನಾಡುವಂಥದ್ದು ಅಬಾರ್ಷನ್ ಅಂತ ಪದ ಬಂತು. ಅಬಾರ್ಷನ್ ಆಗಿದ್ದು ಈ ಬಾವುಟದ ವಿಷಯ ಅಂತ ನೀವಂದ್ರಿ. ಅದೇ ವಿಷಯದಲ್ಲಿ ಅಬಾರ್ಷನ್ ಆಗಿದ ಒಡಲಿದೆಯಲ್ಲ, ಆ ಮೂರು ತಿಂಗಳು ನಾಲ್ಕು ತಿಂಗಳಿನ ಗರ್ಭ ಹೊತ್ತಂತ ಒಡಲು, ಹೊಟ್ಟೆ, ತಾಯಿ, ಅಲ್ಲೂ ಬಂದಿದ್ಯಾರು?
ಹೇಳು ರಮೇಶ್. ಏನಪ್ಪ? ಇಲ್ಲ, ಮಾಡಿ ಮಾಡಿ.
ಮಹಿಳೆನೇ.
ಇಲ್ಲಿ ಇಲ್ಲಿರ್ಬೇಕು ನಾವು, ಇಲ್ಲಿರ್ಬೇಕು, ಮಾಡಿ ಮಾಡಿ.
ಹಾಗಾಗಿ ಬದುಕ ಬಾವುಟನ? ನಮ್ಮ ಮುಂದೆ ಇರುವ ಈಗಿನ ಪ್ರಶ್ನೆ, ಬದುಕ ಬಾವುಟನ?
ಬದುಕು ಬದುಕು.
ಯಾವುದು ಬದುಕು ಅನ್ನೋದಾದ್ರೆ ನಾನೀಗೊಂದೆರಡು ಮಾತಲ್ಲಿ ಹೇಳ್ತೀನಿ ಕೇಳಿ. ಇಂಥ ಬದುಕು ನಮ್ಮದಾಗ್ಬೇಕಾಗತ್ತೆ. ಇಡೀ ಸಮಾಜದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮೂರೂ ಜನರ ಮುಖ ನಮ್ಮ ಮುಂದೆ ಬರುತ್ತೆ. ಒಂದು ಗಾಂಧಿ ಹೆಸರು ಹೇಳ್ಬಿಡ್ತೀವಿ, ಇತಿಹಾಸದಲ್ಲಿ ಬುದ್ಧ ಬಸವ ಅಂತ ಹೇಳ್ತೀವಿ. ಬುದ್ಧನ ಮನೆ ಎಲ್ಲಿದೆ ಹುಡುಕ್ತೀರಾ? ಹುಡ್ಕಕ್ಕಾಗುತ್ತಾ? ಇದಾನೆ ಬುದ್ಧ. ಸಾವಿಲ್ಲದ ಮನೆ ತಗೊಂಡ್ ಬನ್ನಿ, ಆಮೇಲೆ ಸಾಸಿವೆ ಕತೆ ಅಂತ. ಹಾಗಾಗಿ ಬುದ್ಧ ಇದ್ದಾನೆ, ಸಾವಿಲ್ಲದ ಮನೆ ಇಲ್ಲವೇ ಇಲ್ಲ. ಬಸವಣ್ಣ ಏನ್ ಹೇಳಿದ್ರು? ಬಸವಣ್ಣ ತನ್ನ ವಚನ ಸಾಹಿತ್ಯದ ಮೂಲಕ ಹನ್ನೆರಡನೇ ಶತಮಾನದಲ್ಲಿ ಈ ದೇಶಕ್ಕೆ ಸಮಾನತೆಯನ್ನ, ವೈಚಾರಿಕತೆಯನ್ನ ಸಾರಿದ್ರು. ಅಕ್ಕ ಮಹಾದೇವಿ ಹೇಳಿದ್ಲು ಒಂದು ಮಾತು ಹನ್ನೆರಡನೇ ಶತಮಾನದಲ್ಲಿ, ಮನವ ಗುದ್ದಲಿಯ ಮಾಡಿ ಮತಿಯ ಭ್ರಾಂತಿಯ ಕೀಳಿ ಅಂತ. ಅದು ಇವತ್ತಿನ ಸಭೆಯ ಉದ್ದೇಶ. ಇಡೀ ದೇಶದ ತುಂಬ ಉದ್ದಗಲಕ್ಕೂ ಬಿತ್ತರಿಸ್ತಿದ್ದೀರಲ್ಲ ಬಣ್ಣದ ಬಾವುಟದ ವಿಚಾರ, ಅದನ್ನ ಕೀಳ್ಬೇಕು. ಯಾಗೆ? ಮನವ ಗುದ್ದಲಿಯ ಮಾಡಿ, ಮನಸ್ಸಿನಲ್ಲಿ ಚಿಂತನೆ ಮಾಡಿ, ಮತಿಯ ಭ್ರಾಂತಿಯ ಕೀಳಿ. ನಿಮ್ಮ ಮನಸ್ಸಿನಲ್ಲಿ ತುಂಬಿಕೊಂಡಿರುವ ಭ್ರಾಂತಿ ಇದೆಯಲ್ಲ, ಕಿತ್ತಾಕಿ ಅದನ್ನ. ನಡೆಯಲ್ಲ ಭಾರತದಲ್ಲದು. ಒಂದಿಷ್ಟು ಬಟ್ಟೆ ಬಣ್ಣ ಹಚ್ಚದಾಗಿರುತ್ತೆ, ಯಾವುದೇ ಬಿಳಿ ಬಟ್ಟೆಗೆ ಯಾವುದೇ ಬಣ್ಣ ಹಚ್ಚಿ ಅಂಟ್ಕೊಳ್ಳುತ್ತೆ. ಆದ್ರೆ ಅಳಿಸ್ಬೇಕಾದ್ರೆ ಏನೆಲ್ಲ ಕಸರತ್ತು ಮಾಡಬೇಕು. ಅದಕ್ಕೆ ಬಿಳಿ ಬಣ್ಣದ ಬಟ್ಟೆ ಯಾವುದೇ ಬದಲಾವಣೆಗೆ ಹೋಗುವ ಮುನ್ನ ಎಚ್ಚೆತ್ಕೊಳ್ಳಿ. ನಮ್ಮ ಮನಸ್ಸು ಬಿಳಿಯ ಬಟ್ಟೆ, ಕೆಂಪನ್ನ ಧರಿಸಿ, ನೀಲಿನ ಧರಿಸಿ, ಹಸಿರನ್ನ ಧರಿಸಿ, ನೀವು ಬಿಳಿನೇ ಧರಿಸಿ, ಎಲ್ಲದಕ್ಕೂ ಒಂದೊಂದು ಅರ್ಥ ಇದೆ. ಹಾಗೇನೆ ಕೇಸರಿಗೂ ಒಂದು ಅರ್ಥ ಇದೆ, ಕಪ್ಪಿಗೂ ಒಂದು ಅರ್ಥ ಇದೆ, ನೀಲಿಗೂ ಇದೆ. ಆದ್ರೆ ಈ ಬಣ್ಣದ ಮುಂದೆ ನಡೆಯುವಂತ ನರ್ತನ ಇದೆಯಲ್ಲ, ಚಿತ್ರಣ ಇದೆಯಲ್ಲ, ನಮ್ಮನ್ನ ತಲ್ಲಣಗೊಳಿಸ್ತಾ ಇರುವಂತದ್ದು ಅದು ಆ ವಿಚಾರ. ಹಾಗಾಗಿ ಕೆರಗೋಡಿನ ಘಟನೆ ಮಂಡ್ಯದ ಕೆರಗೋಡು ಅಂತ ಭಾವಿಸ್ಬೇಡಿ. ನಾವು ವೈಚಾರಿಕ ಕ್ರಾಂತಿಗೆ ಕರೆಯನ್ನ ಕೊಡುವಂತವರು, ವೈಚಾರಿಕತೆಯಾಗಿ ಬದುಕ್ತಾ ಇರೋರು, ವೈಚಾರಿಕತೆ ಸರಳತೆ ಸಾರದವರು.
ಹಾಗೆ ಬದುಕನ್ನ ತೋರಿಸ್ತಾ ಇರೋರು, ಸರಳತೆಯಲ್ಲೂ ವೈಭವೀಕೃತ ಅಂತೇಳಿ ಸರಳತೆಯ ಸಾರವನ್ನೇ ತಿರುಚಿದ ಸರಳ ಮದುವೆಯನ್ನೇ ಧಿಕ್ಕರಿಸಿರೋರು, ಹೆತ್ತ ತಂದೆ ತಾಯಿಯ ಒಂದು ಸಣ್ಣ ಮೌಢ್ಯದ ವಿಚಾರ ಸುಳಿತು ಅಂತೇಳಿ ಕಾರ್ಯಕ್ರಮಗಳಿಗೆ ರದ್ದಾದವರು. ಯಾವುದು ನಮ್ಮನ್ನು ಅಲುಗಾಡಿಸೋ ಶಕ್ತಿ ಇಲ್ಲ. ಪರೀಕ್ಷೆ ಮಾಡಿ ನೋಡಿ, ಪರಿಶೀಲನೆ ಮಾಡಿ. ಅಂತ ಗಟ್ಟಿ ಕಾಳುಗಳನ್ನು ನಾವಿವತ್ತು ಈ ನೆಲದಲ್ಲಿ ಬಿತ್ತಬೇಕಾಗಿದೆ. ಹಾಗಾಗಿ ಸ್ನೇಹಿತರೆ, ಬಾವುಟನ ಬದುಕ ಅಂತ ನಾನು ನಿಮ್ಗೆ ಹೇಳ್ದೆ. ನಮ್ಗೆ ಬದುಕು ಮುಖ್ಯ. ಆ ಬದುಕು ಮುಖ್ಯ ಆಗೋದಾದ್ರೆ ಸಾಮಾಜಿಕ ಸಮಸ್ಯೆಗಳ ಅನ್ಯಾಯಗಳ ವಿರುದ್ಧ ಎಲ್ಲರೂ ಒಗ್ಗೂಡಬೇಕಾಗಿದೆ. ಆ ಒಗ್ಗೂಡುವಿಕೆಯ ಪ್ರಯತ್ನ ಇವತ್ತು ಸಫಲ ಆಗಿದೆ. ನಮ್ಮೆಲ್ಲ ಒಳ ಮನಸ್ಸಿನ ಅಂತರಂಗದ ಬಹಳಷ್ಟು ವಿಚಾರಗಳ, ಘಟನೆಗಳ, ಸಾಂದರ್ಭಿಕಗಳೆಲ್ಲವನ್ನೂ ಬದಿಗೊತ್ತಿ ಅಂತರಂಗದ ಅನುಸಂಧಾನದ ಸಭೆ ಅಂತೇಳಿ ನಾನು ಈ ಸಭೆನ ಭಾವಿಸ್ತೀನಿ. ಹಾಗೇನೆ ಇವತ್ತಿನ ಈ ಸಭೆಯ ಮೌಲ್ಯ ಇದೆಯಲ್ಲ, ಇದು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಉತ್ತರವನ್ನು ಕೊಡುವ ಸಭೆ ಆಗಿದೆ. ಸಂವಿಧಾನವನ್ನ ನಾವು ಎಲ್ಲವೂ ಸಂವಿಧಾನದೊಳಗೆ ಇರುವಾಗ ವ್ಯಕ್ತಿಗತ ಮಾತನ್ನ ದಯವಿಟ್ಟು ನಿಲ್ಲಿಸ್ಬಿಡಿ. ನೋಡಿ, ಇವರೆಲ್ಲ ಇತಿಹಾಸಕಾರರು. ಯಾರು? ಕುವೆಂಪುರವರು, ಗಾಂಧಿ, ಬುದ್ಧ, ಅಂಬೇಡ್ಕರ್, ಬಸವಣ್ಣ ಎಲ್ಲ ಸಂವಿ ಒಂದು ಇತಿಹಾಸಕ್ಕೆ ಹೋಗಿ ಸೇರಿದ್ದಾರೆ. ಅವರ ವಿಚಾರಗಳನ್ನ ನೀವು ತಗೊಂಡ್ ಬನ್ನಿ ಇಲ್ಲಿ. ದಯವಿಟ್ಟು ಹೆಸರೇ ಬೇಡ. ಆ ಹೆಸರೇ ನಮ್ಮನ್ನ ಇವತ್ತು ಮೊಸರಾಗಿ ಕಲಸಿ ಎಲ್ಲ ಏನು ಕಲಗಚ್ಚಂತೀವಲ್ಲ, ಈ ಹೆಸರುಗಳ ಒಂದು ಒಳಗಿನ ಕತೆ ಬೇಡಿ, ಸಾಕಾಗಿದೆ ನಮಗೆ. ಹೆಸರಿನ ವಿಚಾರವೇ ಸಾಕಾಗಿದೆ. ಅವರ ವಿಷಯಗಳಿದೆಯಲ್ಲ, ತಿರುಳನ್ನ ತಕೊಳ್ಳೋಣ, ತಿರುಳನ್ನ ತಕೊಂಡು ಮಾಡೋಣ. ಇಂಥ ಮಹಾತ್ಮರ ಸಾಲಿನಲ್ಲಿ ಸೇರುವವರ ಒಂದು ಆಲೋಚನೆಗಳು, ಚಿಂತನೆಗಳು. ಕುವೆಂಪುರವ್ರ ಮನೆ ಕುಪ್ಪಳ್ಳಿಲಿದೆ, ಅದು ನಮ್ಮ ಮನೆ, ಕುವೆಂಪುದಲ್ಲ, ಕುವೆಂಪುದಾಗಿಲ್ಲ. ಗಾಂಧಿ ಮನೆ ವಾರ್ಧಾದಲ್ಲಿ ನೋಡಿದೆ. ಇವತ್ತು ತೊಪ್ಪೆನಲ್ಲಿ ಸಾರಿಸಿ ಸಗಣಿನಲ್ಲಿ ಒಂದು ಎಳೆನ ಅವ್ರು ಬದುಕಿದ ವಸ್ತು ಇಟ್ಟು ತೋರಿಸ್ತಾ ಇದ್ದಾರೆ. ಗಾಂಧಿಗೆ ಮನೆ ಇಲ್ವೇ ಇಲ್ಲ ಕಟ್ಟಡದ್ದು, ಕುವೆಂಪುಗೆ ಕಟ್ಟಡದ ಮನೆ ಇಲ್ವೇ ಇಲ್ಲ, ಬಸವಣ್ಣನವ್ರಿಗೆ ಮನೆ ಇಲ್ಲ, ಬುದ್ಧಂಗ್ ಮನೆ ಇಲ್ಲ. ಈ ಆಸ್ತಿಯನ್ನ ಅತಿರೇಕಕ್ಕೆ ಮಾಡಿಕೊಂಡು ಆಸ್ತಿಯ ಗಳಿಕೆಗೆ ಮಿತಿಯೇ ಇಲ್ಲದೆ ಈ ಅಧಿಕಾರದ ಹುಚ್ಚುಗಂಟುಕೊಂಡು ದೇಶದ ಉದ್ದಗಲಕ್ಕೂ ಈ ಯಾರ ಆಸ್ತಿಯನ್ನ ಕಾಪಾಡ್ಕೊಳ್ಳೋಕ್ಕೋಸ್ಕರ ಏನ್ರಿ ಒಂದು ಮಿತಿ ಇದೆಯಾ ಇವ್ರ ಆಸ್ತಿಗಳಿಗೆ? ಪೇಪರಲ್ಲಿ ಓದ್ಬಿಟ್ಟು ನಾವು ಆ ಅಂತೀವಲ್ರಿ, ಅನ್ಬಾರ್ದು, ಥೂ ಅನ್ಬೇಕು. ಮಿತಿಯೇ ಇಲ್ಲದ ಆಸ್ತಿ ಗಳಿಕೆ, ಅದರ ಸಂರಕ್ಷಣೆಗಾಗಿ ಅಧಿಕಾರದ ಲಾಲಾಸೆ, ಅವರ ಆದರ್ಶಗಳನ್ನ ಅಂತ ಹೇಳ್ಕೊಂಡು ತಿರುಗಾಡುವ ಮತಿ ಇಲ್ಲದ ಪ್ರೇತಗಳು ಅವರಂತೆ ಆದರ್ಶ. ಒಂದ್ ಹೇಳ್ತೀನಿ ಟವಲ್ ವಿಷಯಕ್ಕೆ, ಎರಡು ನಿಮಿಷ ಆಗುತ್ತೆ. ಈ ಟವಲ್ಗಳ ಕತೆ ಬಿಡಿ, ನಮ್ಮದು ಸ್ವಾಭಿಮಾನದ ಟವಲ್.
ನೊಂದ ಟವಲ್, ಕ್ರಾಂತಿಯ ಟವಲ್, ಶಾಂತಿಯ ಟವಲ್ ಎಲ್ಲವನ್ನು ನೋಡಿದೀವಿ. ಈಗೊಂದು ಕತೆ, ಈ ಪುಟ್ಟ ಟವಲ್ ಒಂದೊಂದು ಇರುತ್ತೆ ಕಣ್ರಿ ಹೆಗ್ಲ ಮೇಲೆ, ಅದ್ ಅದಕ್ಕೆ ಯಾವ ಟವಲ್ ಅಂತ ಹೇಳೋದು ಗೊತ್ತಾಗಲ್ಲ. ಒಂದಿಷ್ಟಿಷ್ಟೇ ಆಗಲ್ಲ, ಮಕ್ಕಳು ಈ ಊಟದ ಬಾಕ್ಸ್ ಒಳಗೆ ಕೈ ಬಾಯಿ ಒರೆಸ್ಕೊಳಕ್ ಇಷ್ಟಾಗ್ಲ ತಗೊಂಡೋಗ್ತಾರೆ ಪುಟ್ಟ ಟವಲ್. ಅದ್ರ ಕತೆ ಏನು? ಅದು ಯಾವ ಆದರ್ಶ ಅಲ್ಲಪ್ಪ? ಅವರು ಬೆವ್ರಿಗಿವ್ರು ಒರೆಸ್ಕೊಳಕ್ಕೆ ಯಾರೋ ಒಂದಿಷ್ಟಾಗ್ಲ ಟವಲ್ ಹಾಕೊಳಕ್ ಅಭ್ಯಾಸ ಮಾಡ್ಕೊಂಡ್ರು. ಯಾರು ಆಗಿರ್ಲಿ, ಅದ್ ನನಗ್ ಗೊತ್ತಿಲ್ಲ. ಅವ್ರ ಜೊತೆ ಹೋಗುವಾಗ ಹಿಂದೆ ಇರೋರು ಅವ್ರೊಂದು ಪುಟ್ಟ ಟವಲ್ಲು. ಅದಕ್ಕೆ ಏನಂತ ಹೇಳೋದು ಈ ಪುಟ್ಟ ಟವಲಿನ ಕತೆಗಳಿಗೆ? ಬೆವರು ಒರೆಸ್ಕೊಳಕ್ಕ ಆದರ್ಶಕ್ಕ? ಹಾಗಾಗಿ ನಾನು ಈ ಪುಟ್ಟ ಟವಲಿನ ಕಥೆಯನ್ನ ಇವತ್ತು ಈ ನೆಲದಲ್ಲಿ ಕಿತ್ತಾಕಿದ್ರೆ ಸ್ವಾಭಿಮಾನಿ ಬದುಕು ಬರುತ್ತೆ, ಆದರ್ಶಗಳು ಕಿತ್ತೊಟ್ಟೋಗ್ತವೆ, ಎಲ್ಲರಿಗೂ ಭಯ ಬರುತ್ತೆ. ಆ ಕಥೆನ ನಾವು ನೋಡೋಣ, ಮುಂದೆ ಬಹಳಷ್ಟು ಸಮಯ ಸಿಗುತ್ತೆ, ಮಾತಾಡೋಣ. ಅದಕ್ಕೆ ಕೊನೆಯಲ್ಲಿ ಒಂದು ಮಾತು ಹೇಳ್ತೇನೆ ನಾನು. ಮಿತಿ ಇಲ್ಲದ ಆಸ್ತಿ ಗಳಿಕೆಗಾಗಿ ಅಧಿಕಾರದ ಲಾಲಾಸೆ ಪಟ್ಕೊಂಡು ಇದಕ್ಕ ಮುಚ್ಕೊಳ್ಳಕ್ಕಾಗಿ ಈ ರೀತಿ ಕಥೆಯೆಲ್ಲ ಮಾಡಿ ನಮ್ಮನ್ನ ದಿಕ್ಕು ತಪ್ಪಿಸೋ ಕೆಲಸದವರಿಗೆ ಅವ್ರು ಯಾರು ಅಲ್ಲ ರೀ, ನಮ್ಮನೆ ಮಕ್ಕಳು, ನಮ್ಮ ಬೀದಿ ಮಕ್ಕಳೇ, ಪಕ್ಕದ ಬೀದಿ ಮುಂದಿನ ಬೀದಿ, ಅವ್ರಿಗೆಲ್ಲ ತಿಳಿ ಹೇಳ್ಕೊಳ್ಳೋಣ, ಒಗ್ಗಟ್ಟಾಗೋಣ, ಹೋರಾಟ ಮಾಡೋಣ. ಕೊನೆಯಲ್ಲಿ ಒಂದು ಘೋಷ ವಾಕ್ಯದ ಮೂಲಕ ನನ್ನ ಮಾತನ್ನ ಮುಗಿಸ್ತೇನೆ. ಸಂವಿಧಾನವನ್ನ ರಕ್ಷಿಸೋಣ ಬನ್ನಿ. ನೀವು ಹೇಳಪ್ಪ, ಪಕ್ಕ ಇದ್ದೀರಾ? ಸಂವಿಧಾನವನ್ನ,
ಸಂವಿಧಾನವನ್ನ ರಕ್ಷಿಸೋಣ ಬನ್ನಿ.
ಭ್ರಷ್ಟಾಚಾರವನ್ನ ತೊಲಗಿಸೋಣ ಬನ್ನಿ, ಜಾತೀಯತೆಯನ್ನ ಅಳಿಸೋಣ ಬನ್ನಿ. ಹ್ಮ್ ಸಕಾಲಕ್ಕೆ ಜಿಲ್ಲಾಧಿಕಾರಿಗಳು ವೇದಿಕೆ.